ಆನೇಕಲ್ ತಹಸೀಲ್ದಾರ್ ಕಚೇರಿ ಆವರಣದಲ್ಲಿ ತಾಲೂಕು ಆಡಳಿತ ವತಿಯಿಂದ ಕೈವಾರ ತಾತಯ್ಯನವರ 299ನೇ ಜಯಂತ್ಯೋತ್ಸವವನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಇನ್ನು ವಿಶೇಷವಾಗಿ ಅಧಿಕಾರಿಗಳು ಮತ್ತು ಬಲಿಜ ಸಮುದಾಯದ ಮುಖಂಡರು ಹಾಗೂ ಮಹಿಳೆಯರು ಕೈವಾರ ತಾತಯ್ಯನವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ ಸಲ್ಲಿಸಿ ನಂತರ ಪುಷ್ಪ ನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ವಿವಿಧ ನೃತ್ಯ ಕಲಾ ತಂಡಗಳು ಪ್ರಮುಖ ರಾಜಬೀದಿಗಳಲ್ಲಿ ಕೈವಾರ ತಾತಯ್ಯನವರ ಮೂರ್ತಿಯನ್ನ ಪಲ್ಲಕ್ಕಿಯಲ್ಲಿಟ್ಟು ಮೆರವಣಿಗೆ ಮಾಡುತ್ತಾ ಸಾಗಿದರು. ಇನ್ನು ಈ ವೇಳೆ ಬಲಿಜ ಸಮುದಾಯದ ಹಿರಿಯ ಮುಖಂಡರಾದ ಮಾಜಿ ವಿಧಾನ ಪರಿಷತ್ ಸದಸ್ಯ ಮನೋಹರ್, ಮಾಜಿ ಜಿಲ್ಲಾ ಪಂಚಾಯಿತಿ ಅಧ್ಯಕ್ಷ ಮುನಿರಾಜು, ಪುರಸಭಾ ಮಾಜಿ ಅಧ್ಯಕ್ಷರಾದ ಬಿ ನಾಗರಾಜ್, ಕರ್ಪೂರು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ದೆನ್ನೂರು ರಾಜು, ಕಾಶಿ ವಿಶ್ವನಾಥ ದೇವಾಲಯ ಟ್ರಸ್ಟ್ನ ಅಧ್ಯಕ್ಷರಾದ ನಂದಕುಮಾರ್, ಬಲಿಜ ಸಮುದಾಯದ ಮುಖಂಡರಾದ ಶಿವರಾಮ್, ನಾರಾಯಣಸ್ವಾಮಿ, ಶ್ರೀನಿವಾಸ್, ಗಾರೆ ರಾಜು ಇತರರು ಭಾಗವಹಿಸಿದ್ದರು.
ಸರ್ಕಾರ ಸಂಸ್ಥೆಗಳಿಂದ, ಸರ್ಕಾರ ಕಚೇರಿಗಳಲ್ಲಿ ಈಗಾಗಲೇ ನಿಗದಿಪಡಿಸಿರುವಂಥ 11:30ಕ್ಕೆ ಎಲ್ಲ ಕೈವಾರ ತಾತಯ್ಯ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಿ ಮತ್ತು ನಮ್ಮ ಕುಲಬಾಂಧವರೊಂದಿಗೆ ಸಹ ನಾವು ಕೂಡ ಇಲ್ಲಿ ಬಂದು ಒಂದು ಏನಿದೆ ಜಯಂತಿಯನ್ನು ವಿಜೃಂಭಣೆಯಿಂದ ಆಚರಿಸಿದ್ದೀವಿ. ಅದೇ ರೀತಿಯಾಗಿ ನಾವು ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ತಳಿ ರಸ್ತೆಯಲ್ಲಿರುವ ಒಂದು ಸಂಜೆ 4:30ಕ್ಕೆ ವಿವಿಧ ಕಲಾ ತಂಡಗಳಿಂದ ನಾವು ವಿಜೃಂಭಣೆಯಿಂದಾಗಿ ತಾತಯ್ಯನ ಒಂದು ಉತ್ಸವನ ಮಾಡ್ತಾ ಇದ್ದೀವಿ. ಅದರಿಂದ ಪಲ್ಲಕ್ಕಿ ಉತ್ಸವ ಮತ್ತು ವಿವಿಧ ಕಲಾ ತಂಡಗಳು 12ರಿಂದ 15 ಕಲಾ ತಂಡಗಳಿಂದ ಮಾಡಿಕೊಂಡು ಕಳಸ ಮೆರವಣಿಗೆ, ರಾಜಬೀದಿಯಲ್ಲಿ ಮೆರವಣಿಗೆ ಮಾಡ್ತಾ ನಮ್ಮ ಕುಲಬಾಂಧ ದೇವರಾಗಿರುವಂಥ ಕೈವಾರ ತಾತಯ್ಯವನ್ನು ಸ್ಮರಿಸ್ತಾ ಮತ್ತು ನಮ್ಮ ಜನಾಂಗದವರೆಗೂ ಸಹ ಏನು ಹೇಳ್ಕೊಳ್ಳಂದ್ರೆ ನಮ್ಮ ಜನಾಂಗ ಎಲ್ಲ ಒಟ್ಟಾಗಿ ಸೇರಿ ಸಂಜೆ 4:30ಕ್ಕೆ ನಮ್ಮ ಒಂದು ಜನಾಂಗದ ಶಕ್ತಿ ಪ್ರದರ್ಶನ ತೋರಿಸ್ತಾ ನಮ್ಮ ಜನಾಂಗದ ಒಂದು ಏಳಿಗೆಗೆ ಮತ್ತು ನಮ್ಮ ಜನಾಂಗದ ಒಂದು ಮುನ್ಸೂಚನೆಗೆ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ನಮ್ಮ ಜನಾಂಗ ಕಡೆಗಣಿಸ್ತಾ ಇರೋದ್ರಿಂದ ಅವರಿಗೆ ಎಚ್ಚರಿಕೆ ಕೊಡ್ತಾ ನಮ್ಮ ಜನಾಂಗ ಈ ಶಕ್ತಿ ಏನಿದೆ ಅಂತ ತೋರಿಸೋದಕ್ಕೋಸ್ಕರ ನಾವು ಇವತ್ತಿನ ದಿವಸ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದೀರಿ. ಹೆಚ್ಚಿನ ಜನಸಂಖ್ಯೆಯಲ್ಲಿ ನಮ್ಮ ಬಲಿಜ ಬಂಧುವರು ಬಂದು ನಮ್ಮ ಈ ಕಾರ್ಯಕ್ರಮನ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಇಲ್ಲಿ ನಮ್ಮ ಮಾಧ್ಯಮ ಮಿತ್ರವರು ಮತ್ತು ಏನು ತಾಲೂಕು ಕಚೇರಿಯವರು ಎಲ್ಲ ಸಪೋರ್ಟ್ ಮಾಡಿರೋದ್ರಿಂದ ನಮಗೊಂದು ಬೇಸರ ಸಂಗತಿ ಏನಂದ್ರೆ ಈ ಒಂದು ಈ ಕೈವಾರ ತಾತನ ಇಡೀ ಸಂಸ್ಥೆಯಲ್ಲಿ ಮಾಡಿದ್ರೆ ತಹಸೀಲ್ದಾರರು ಗೈರು ಹಾಜರಿಂದ ಅದೊಂದು ಸಮಸ್ಯೆಗೆ ಸ್ವಲ್ಪ ಬೇಜಾರಾಗಿರ್ತೈತೆ. ಮುಂದಿನ ದಿನಗಳಲ್ಲಿ ಅವರು ಸಹ ಒಂದು ಹೆಚ್ಚು ಬಂದು ತಹಸೀಲ್ದಾರ್ ಅವರು ಒಂದು ನಮ್ಮ ಜೊತೆ ಕೈ ಜೋಡಿಸ್ತೇನೆ ಅಂದರೆ ಇನ್ನೂ ಒಳ್ಳೆಯದು ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್.
ನಮ್ಮ ಕುಲ ದೈವ, ನಮ್ಮ ಆರಾಧ್ಯ ಗುರುಗಳಾದಂಥ ಕೈವಾರ ತಾತಯ್ಯ ಅವರ ಒಂದು ಪಾದಾರವಿಂದಗಳಿಗೆ ನಮಸ್ಕಾರ. ಇವತ್ತು ನಮ್ಮ ನಾರಾಯಣ ತಾತಯ್ಯ ಅವರ ಒಂದು ಜಯಂತಿನ ಸರ್ಕಾರ ಘೋಷಣೆ ಮಾಡಿ ಸರ್ಕಾರದ ವತಿಯಿಂದ ಇವತ್ತಿನ ದಿನ ಮೂರನೇ ವರ್ಷದ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇಡೀ ರಾಜ್ಯದ ಎಲ್ಲ ಹಳ್ಳಿಗಳಿಂದ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಇವತ್ತು ವಿಜೃಂಭಣೆಯಿಂದ ಆಚರಣೆ ಮಾಡ್ತಾ ಇದ್ದಾರೆ. ಎಲ್ಲ ಕುಲಬಾಂಧವರು ಇವತ್ತು ಒಂದು ಹಬ್ಬದ ಒಂದು ವಾತಾವರಣ ಇಡೀ ರಾಜ್ಯದಲ್ಲಿ ಬಂದಿದೆ ಇವತ್ತು. ಸರ್, ಕೈವಾರ ತಾತಯ್ಯ ಅವರು ಒಂದು ಜಾತಿ, ಒಂದು ಧರ್ಮಕ್ಕೆ ಸೀಮಿತರಾಗಲಿಲ್ಲ. ಅವರು ಎಲ್ಲ ಜಾತಿಗಳನ್ನು ಕೂಡ ಒಂದೇ ಸಮನೆ ಕಾಣಬೇಕು ಅನ್ನುವ ಒಂದು ಸಂದೇಶನ ಕೊಟ್ಟಿರ್ತಕ್ಕಂಥ ಮಹಾನ್ ಜ್ಞಾನಿ ಕೈವಾರ ತಾತಯ್ಯನವರು. ಅವರೊಂದು ಜಾತಿಗೆ ಯಾವತ್ತೂ ಸೀಮಿತರಾಗಿ ಅವರ ಒಂದು ಉಪದೇಶಗಳನ್ನ ಕೊಟ್ಟಿಲ್ಲ. ಇವತ್ತು ನಮ್ಮ ಇಡೀ ಒಂದು ಬಲಿಜ ಜನಾಂಗಕ್ಕೆ ಎಲ್ಲ ಕುಲ ಬಾಂಧವರು ಸೇರಿ ಇವತ್ತು ಎಲ್ಲ ಇವಾಗ ಈಗ ತಾನೇ ನಾನು ನಮ್ಮ ಸಹೋದರರಾದಂಥ ಮುನ್ರಾಜ್ ಅವರು ಕೂಡ ನಮ್ಮ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸರ್ಕಾರದ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು. ಆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇಲ್ಲಿ ಬರೋದು ತಡ ಆಯಿತು. ತುಂಬ ವಿಜೃಂಭಣೆಯಿಂದ ಇಲ್ಲಿ ವರ್ಷ ವರ್ಷ ಆಚರಣೆ ಮಾಡ್ತಾರೆ. ಪಲ್ಲಕ್ಕಿ ಉತ್ಸವ ಹಾಗೂ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯದಲ್ಲಿ ಬಂದು ತಾತಯ್ಯನ ಒಳಗಡೆ ಇಟ್ಟು ಪೂಜೆ ಮಾಡಿ ಮುಗಿಸಿ ಅನ್ನದಾನ ಮಾಡ್ತಕ್ಕಂಥ ಒಂದು ಸಂಪ್ರದಾಯನ ನಮ್ಮ ನಂದಕುಮಾರ್ ಅವರು, ನಮ್ಮ ಕಣ್ಣೂರು ರಾಜಣ್ಣ ಅವರು ಹಾಗೂ ನಮ್ಮ ಶಿವರಾಮಣ್ಣ ಅವರು, ನಮ್ಮ ನಾಗರಾಜ್ರವರು, ಇವರೆಲ್ಲ ಪ್ರಮುಖರು ಪ್ರತಿ ವರ್ಷ ವಿಜೃಂಭಣೆಯಿಂದ ಆಚರಣೆ ಮಾಡ್ತಾರೆ. ಎಲ್ಲ ಕುಲ ಬಾಂಧವರು ಕೂಡ ಭಾಗವಹಿಸಿ ಒಟ್ಟಿಗೆ ಒಂದು ಸಂದೇಶನ ತಾತಯ್ಯನವರ ಒಂದು ಪಲ್ಲಕ್ಕಿನಲ್ಲಿ ಪಾಲ್ಗೊಂಡು ಸಮಾಜದ ಒಂದು ಒಗ್ಗಟ್ಟನ್ನು ಇವತ್ತು ಪ್ರದರ್ಶನ ಮಾಡ್ತಾರೆ ಪ್ರತಿಯೊಂದು ಗ್ರಾಮದಲ್ಲಿ. ಈ ಒಂದು ಸರ್ಕಾರ ಏನು ಇವತ್ತು ಸನ್ಮಾನ್ಯ ಬೊಮ್ಮಾಯಿಯವರು ಕೊಟ್ಟಂಥ ಒಂದು ದಿನಾಚರಣೆನ ಅವ್ರಿಗೆ ನಾನು ಕೃತಜ್ಞತೆನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಮುಂದಿನ ದಿನಗಳಲ್ಲಿ ತುಂಬ ಒಂದು ಸಂಘಟಿತವಾಗಿ ನಮ್ಮ ಸಮುದಾಯ ಈಗ ತುಂಬ ಇತಿಹಾಸ ಉಳ್ಳಂಥ ಒಂದು ಸಮುದಾಯ ಬಲಿಜ ಸಮುದಾಯ, ಒಂದು ವ್ಯಾಪಾರ ವ್ಯವಹಾರಗಳಲ್ಲಿ ತೊಡಗಿಸ್ಕೊಂಡಿದ್ದಂಥ ಒಂದು ಸಮುದಾಯ. ಎಲ್ಲ ಥರದ ವ್ಯಾಪಾರ, ಬಳೆ ವ್ಯಾಪಾರ ಇರ್ಬೋದು, ಮತ್ತು ಎಲೆ ವ್ಯಾಪಾರ ಇರ್ಬೋದು, ಹೂವಿನ ವ್ಯಾಪಾರ ಇರ್ಬೋದು, ಎಲ್ಲ ವ್ಯಾಪಾರಗಳಲ್ಲಿ ತೊಡಗಿಸ್ಕೊಂಡು ತುಂಬ ಒಂದು ಗ್ರಾಮಾಂತರ ಪ್ರದೇಶಗಳಲ್ಲಿ ತುಂಬ ಬಡತನದಲ್ಲಿ ನಮ್ಮ ಜನಾಂಗ ಇವತ್ತಿದೆ. ಈ ಒಂದು ಜನಾಂಗ ನಾವೆಲ್ಲ ಇವತ್ತು ಸಂಘಟಿತರಾಗಿ ಇಡೀ ರಾಜ್ಯದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೋರಾಟನೇ ನಡೆಸಬೇಕಾಗಿದೆ. ಇವತ್ತು ಬಲಿಜ ಜನಾಂಗ ನಾವು ಸರ್ಕಾರದ ಒಂದು ಗಮನ ಸೆಳಿಬೇಕಾಗ್ತದೆ. ಯಾವುದೇ ಸರ್ಕಾರ ಬರಲಿ, ಆ ಸರ್ಕಾರಗಳ ಒಂದು ಗಮನ ಸೆಳೆದು ಮುಂದಿನ ದಿನಗಳಲ್ಲಿ 2A ಒಂದು ಸಾಧಿಸಿದ್ರೆ ನಾರಾಯಣ ತಾತಯ್ಯ ಅವರ ಒಂದು ಆಶೀರ್ವಾದ ಅವ್ರಿಗೂ ಒಂದು ಸಂತೋಷ ಆಗ್ತದೆ. ಈ ಒಂದು ಸಮುದಾಯಕ್ಕೆ ಯಾವುದೇ ಒಂದು ಸರ್ಕಾರ ಸಹಕಾರ ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿ ಮಾಡ್ತೀನಿ.
ಯೋಗಿ ನಾರಾಯಣ ಕೈವಾರ ತಾತಯ್ಯನವರ ಒಂದು ಜಯಂತಿಯನ್ನು ಈಗಾಗಲೇ ಕಳೆದ 3 ವರ್ಷಗಳಿಂದ ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದನ್ನು ರಾಜ್ಯ ಸರ್ಕಾರದಿಂದ ಆಯೋಜನೆ ಮಾಡಬೇಕು, ಪ್ರತಿ ಗ್ರಾಮ ಪಂಚಾಯತ್, ಪ್ರತಿ ತಾಲೂಕು ಮಟ್ಟದಲ್ಲೂ ಕೂಡ ಆಯೋಜನೆ ಮಾಡಬೇಕು. ಎಲ್ಲ ಜನಾಂಗಕ್ಕೆ ಯಾವ ರೀತಿ ಜಯಂತಿಗಳನ್ನು, ಕೆಂಪೇಗೌಡರ ಜಯಂತಿ ಇರ್ಬೋದು, ವಾಲ್ಮೀಕಿ ಜಯಂತಿ ಇರ್ಬೋದು, ಎಲ್ಲ ಮಾಡುವ ರೀತಿ ಇದು ಕೂಡ ನಮ್ಮ ಕೈವಾರ ಯೋಗಿ ನಾರಾಯಣ ತಾತಯ್ಯನವರ ಜಯಂತಿಯನ್ನು ಮಾಡಬೇಕು ಅಂತ ನಾವೆಲ್ಲ ನಮ್ಮ PC Mohan ಅವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರದಲ್ಲಿ ಆಗಿನ ಮುಖ್ಯಮಂತ್ರಿಗಳಾದಂಥ ಯಡಿಯೂರಪ್ಪನವರು ಇರ್ಬೋದು ಮತ್ತು ಬೊಮ್ಮಾಯಿ ಅವರು ಇರ್ಬೋದು, ಅವರ ಒಂದು ನೇತೃತ್ವದಲ್ಲಿ ಒಂದು ಜಯಂತಿಯನ್ನು ಘೋಷಣೆ ಮಾಡಿದ್ರು. ಆ ಒಂದು ಜಯಂತಿ 3 ವರ್ಷಗಳಿಂದ ವಿಜೃಂಭಣೆಯಿಂದ ನಡ್ಕೊಂಡು ಬರ್ತಾ ಇದೆ, ಪ್ರತಿ ಗ್ರಾಮದಲ್ಲೂ ಪ್ರತಿ ಪಂಚಾಯತಿಯಲ್ಲೂ ಕೂಡ. ಈ ವರ್ಷ ಕೂಡ ಆನೇಕಲ್ ಪಟ್ಟಣದಲ್ಲಿ ಈಗಾಗಲೇ ಆ ಜಯಂತಿನ ಕಾಶಿ ವಿಶ್ವನಾಥ ಸ್ವಾಮಿ ದೇವಾಲಯದಲ್ಲಿ ನಮ್ಮ ತಾತಯ್ಯನವರ ಒಂದು ಜಯಂತಿಯನ್ನು ವಿಶೇಷವಾಗಿ ಡೊಳ್ಳು ಕುಣಿತದ ಮುಖಾಂತರ ಇಡೀ ಆನೇಕಲ್ ನಗರದಲ್ಲಿ ಪಲ್ಲಕ್ಕಿ ಉತ್ಸವದಲ್ಲಿ ಎಲ್ಲರೂ ಕೂಡ ಭಾಗಿಯಾಗಿ ನಮ್ಮ ಬಲಿಜ ಜನಾಂಗದ ವತಿಯಿಂದ ಇವತ್ತೇನು ಆಯೋಜನೆ ಮಾಡಿದರೆ ಇದಕ್ಕೆ ಸಹಕರಿಸಿದಂಥ ಎಲ್ಲರೂ ಕೂಡ ಭಾಗಿಯಾಗಿ ಈ ಒಂದು ಕ್ಷೇತ್ರದಲ್ಲಿ ಆನೇಕಲ್ ಪಟ್ಟಣದಲ್ಲಿ ವಿಜೃಂಭಣೆಯಿಂದ ನಡೆದಿದೆ. ಈ ಒಂದು ಕಾರ್ಯಕ್ರಮಗಳಲ್ಲಿ ನಾವು ಅನೇಕ ಹಿಂದೂ ಧರ್ಮವನ್ನು, ಯಾಕೆಂದರೆ ನಮ್ಮ ಕೈವಾರ ಯೋಗಿ ನಾರಾಯಣ ತಾತಯ್ಯನವರು ನಮ್ಮ ಧರ್ಮವನ್ನು ಉಳಿಸಲಿಕ್ಕೆ ಜನರಿಗೆ ಒಂದು ಸಂದೇಶವನ್ನು ಕೊಟ್ಟಂಥ ಮಹಾನ್ ಯೋಗಿ ಅವರು. ಅವರ ಒಂದು ಆರಾಧನೆಯನ್ನು ಮಾಡಬೇಕು, ಅವರ ಒಂದು ಜಯಂತಿಯನ್ನು ಮಾಡಬೇಕು ಅಂತ ಆ ಪುಣ್ಯಕ್ಷೇತ್ರದಲ್ಲಿರ್ತಕ್ಕಂಥ ಕೈವಾರ ತಾತಯ್ಯನವ್ರಿಗೆ ಏನು ಸರ್ಕಾರ ಗೌರವ ಕೊಡ್ತಾ ಇದೆ, ಅದೇ ರೀತಿ ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಅತಿ ಹೆಚ್ಚು ನಮ್ಮ ಜನಾಂಗಕ್ಕೆ ಒಳ್ಳೆಯದಾಗಬೇಕು. ಈ ಕಾರ್ಯಕ್ರಮಗಳನ್ನು ಇಡೀ ರಾಜ್ಯಾದ್ಯಂತ ನಮ್ಮೆಲ್ಲ ಜನಾಂಗದ ಮುಖಂಡರುಗಳು, ವೇಣುಗೋಪಾಲ್ ಇರ್ಬೋದು, PC Mohan ಇರ್ಬೋದು, ಸೀತಾರಾಮ್ ಅವರು ಇರ್ಬೋದು, ಜಯರಾಮ್ ಅವರು ಇರ್ಬೋದು, ಅನೇಕರು ನಮ್ಮೆಲ್ಲ ಇರೋರು. ಈಗ ತಾನೇ ನಮ್ಮ ಸಹೋದರರಾದಂಥ CR Manohar ಅವರು, ಮಾಜಿ MLCಗಳಾದಂಥ ಮನೋಹರ್ ಅವರು ಕೂಡ ಅನೇಕ ಕಾರ್ಯಕ್ರಮಗಳನ್ನು ಭಾಗಿಯಾಗಿ ಕೋಲಾರಲ್ಲಿರ್ಬೋದು ಮತ್ತು ಈಗ ರವೀಂದ್ರ ಕಲಾಕ್ಷೇತ್ರದಲ್ಲಿರ್ಬೋದು, ಈ ಕಾರ್ಯಕ್ರಮಗಳನ್ನು ಭಾಗಿಯಾಗಿ ನಮ್ಮ ಜನಾಂಗಕ್ಕೋಸ್ಕರ ಒಳ್ಳೆಯದನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಈಗಾಗಲೇ ಓಡಾಡ್ತಾ ಇದ್ದಾರೆ. ಎಲ್ಲರೂ ಕೈ ಬಲಪಡಿಸಬೇಕು, ನಾವು ಈ ರಾಜ್ಯ ಸರ್ಕಾರದ ಕಣ್ಣನ್ನು ತೆರೆಸಬೇಕು. ಈಗಾಗಲೇ ನಮ್ಮ ಹಿಂದುಳಿದ ಜನಾಂಗವಾಗಿ ಉಳ್ಕೋಬಾರ್ದು. ನಾವು ಏನು ನಮ್ಮ ಜನಾಂಗಕ್ಕೆ ಸಿಗಬೇಕಾದಂಥ ಸೌಕರ್ಯಗಳು ಸರ್ಕಾರದಿಂದ ಸಿಗಬೇಕು, ಇನ್ನು ಸಂಪೂರ್ಣವಾಗಿ ಕೊಡುವ ನಿಟ್ಟಿನಲ್ಲಿ ನಾವೆಲ್ಲ ಹೋರಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಕೂಡ ಮಾಡ್ತೀನಿ. ಈ ಒಂದು ಸರ್ಕಾರದಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಮತ್ತು DK Shivakumar ಅವರು ಏನು ಡೆಪ್ಟಿ CM ಇದ್ದಾರೆ. ನೀವು ದಯವಿಟ್ಟು ನಮ್ಮ ಜನಾಂಗನ ಈಗೇನು ಯಡಿಯೂರಪ್ಪನವರು ಅರ್ಧ ಕೊಟ್ಟಿದ್ದಾರೆ, ಇನ್ನು ಅರ್ಧನ ಸಂಪೂರ್ಣವಾಗಿ ನೀವು ಕೊಟ್ಟು ನಮ್ಮ ಜನಾಂಗಕ್ಕೆ ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಿಮ್ಮಲ್ಲಿ ಮನವಿ ಕೂಡ ಮಾಡ್ತಾಯಿದ್ದೀನಿ. ಅದೇ ರೀತಿಯಾಗಿ ವಿಶೇಷವಾಗಿ ಏನು ಆನೇಕಲ್ ನಗರದಲ್ಲಿ ಈಗಾಗಲೇ ನಮ್ಮ ದೇವಾಲಯದ ವತಿಯಿಂದ ನಮ್ಮ ದಿನ್ನೂರು ರಾಜಣ್ಣವರು ಇರ್ಬೋದು, ನಂದಕುಮಾರ್ ಇರ್ಬೋದು, BN ನಾಗರಾಜಣ್ಣ ಇರ್ಬೋದು, ಶಿವರಾಮ್ ಅವರು ಇರ್ಬೋದು, ಗೋಪಾಲಣ್ಣ ಅವರು ಇರ್ಬೋದು, ಅನೇಕರು ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಜನಾಂಗದ ನಾಯಕರುಗಳು ಮತ್ತು ಎಲ್ಲ ಬೇರೆ ಜನಾಂಗದ ನಾಯಕರುಗಳು ಕೂಡ, ಯಾಕಂದರೆ ಒಬ್ಬರಿಗೆ ಸೀಮಿತ ಅಲ್ಲ ಕೈವಾರ ತಾತಯ್ಯ, ಅವ್ರಿಗೆಲ್ಲರೂ ಕೂಡ ಇದೇ ರೀತಿಯಾಗಿ ಶಕ್ತಿ ಎಲ್ಲ ಮುಖಂಡರು ಕೂಡ ಸೇರಿ ಇನ್ನೂ ಅತಿ ವಿಜೃಂಭಣೆಯಿಂದ ಮುಂದಿನ ಬರುವ ವರ್ಷ ಕೂಡ ಇದೇ ರೀತಿ ನಡೆಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ಕೊತೀನಿ. ಆ ಭಗವಂತ ಕೈವಾರ ತಾತ ಎಲ್ರಿಗೂ ಕೂಡ ಆಶೀರ್ವಾದ ಮಾಡಿ ಈ ಒಂದು ಜನಾಂಗನನ್ನು ಮತ್ತು ಎಲ್ಲ ಜನಾಂಗದವ್ರನ್ನ ಆಶೀರ್ವಾದ ಮಾಡಿ ಆ ಒಂದು ಅವರ ಕೋರಿಕೆಗಳನ್ನು ಈಡೇರಿಸಲಿ ಅಂತ ಈ ಸಂದರ್ಭದಲ್ಲಿ ನಾನು ಬೇಡ್ಕೊಳ್ತೀನಿ.
ಜನ್ಮದಿನೋತ್ಸವ ಅಂಗವಾಗಿ 299ನೇ ವರ್ಷದ ಜನ್ಮದಿನದ ಅಂಗವಾಗಿ ಸರ್ಕಾರ ವತಿಯಿಂದ ಮೂರನೇ ವರ್ಷ ಕಾರ್ಯಕ್ರಮವನ್ನು ನಮ್ಮ ಆನೇಕಲ್ಲಿನಲ್ಲಿ ವಿಜೃಂಭಣೆ ಕಾರ್ಯಕ್ರಮವಾಗಿ ಇವತ್ತು ನಮ್ಮ ಮನೋಹರಣ್ಣ ಅವರ ಸಹಾಯದಿಂದ, ಅವರ ಆಶೀರ್ವಾದದಿಂದಿಗೆ, ನಮ್ಮ ಮುನಿರಾಜ್ ಅವರ ಆಶೀರ್ವಾದದಿಂದ, ಮತ್ತು ನಮ್ಮ ವೇಣುಗೋಪಾಲ್ ಅವರು ಇರ್ಬೋದು, ಇನ್ನೂ ಪ್ರಮುಖ ನಾಯಕರುಗಳು ಕೆಲವರು ಹೆಸರುಗಳನ್ನು ಹೇಳ್ತಾ ಹೋದರೆ ಪಟ್ಟಿನೇ ಇಲ್ಲ. ನಾರಾಯಣಸ್ವಾಮಿ ಇರ್ಬೋದು, ಎಲ್ಲ ನಾಯಕರುಗಳ ಒಂದು ಆಶೀರ್ವಾದದೊಂದಿಗೆ ಇವತ್ತು ನಾವು ಕಾರ್ಯಕ್ರಮವನ್ನು ರೂಪಿಸಿದ್ವಿ. ಕಾರ್ಯಕ್ರಮ ತುಂಬ ತುಂಬ ಚೆನ್ನಾಗಿ ಮೂಡಿಬಂತು. ಎಲ್ಲ ನಾಯಕರುಗಳ ಒಂದು ಆಶೀರ್ವಾದದಿಂದ ಈ ಕಾರ್ಯಕ್ರಮ ಮೂಡಿಬಂತು. ನಮ್ಮ ಕಾರ್ಯಕ್ರಮ ಮತ್ತು ಪಲ್ಲಕ್ಕಿ ಇರ್ಬೋದು, ವಾದ್ಯಗೋಷ್ಠಿಗಳಿರ್ಬೋದು, ತಮಟೆ ಇರ್ಬೋದು, ಕೋಲಾಟ ಇರ್ಬೋದು, ಭಜನೆ ಇರ್ಬೋದು, ಇನ್ನೂ ಕೆಲವು ತಂಡಗಳು, ಸುಮಾರು 10-15 ತಂಡಗಳಿಂದ ನಮಗೆ ಈ ಬೀದಿ ಬೀದಿ ನಾವು ಮೆರವಣಿಗೆ ಮಾಡ್ತಾ ನಮ್ಮ ಹೆಣ್ಮಕ್ಳು ಆ ಕಳಶವನ್ನು ಒಂದು 100-200 ಜನ ಕಳಶವನ್ನು ಎತ್ತೋದ್ರ ಮುಖಾಂತರ ನಮ್ಮ ನಾಗಮಣಿ ಅವರು ಸಹಾಯದೊಂದಿಗೆ ಇಡೀ ನಮ್ಮ ತಾಲೂಕಿನ ಜನ ಇಲ್ಲಿ ಬಂದು ಇವತ್ತು ನಮ್ಮ ಜನಾಂಗ ಇವತ್ತು ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಗೊಳಿಸಿದ್ದಾರೆ. ಇದು ನಮ್ಮ ಜನಾಂಗಕ್ಕೆ ಒಂದಕ್ಕೆ ಕೈವಾರ ತಾತಯ್ಯ ಅಲ್ಲ, ಎಲ್ಲ ಜನಾಂಗದವರು ಕೂಡ ಇವತ್ತು ನಮ್ಮ ಕೈವಾರ ತಾತಯ್ಯನವರ ಕೈವಾರಕ್ಕೆ ಹೋದರೆ ಎಲ್ಲ ಜನಾಂಗ ಕೂಡ ರೆಡ್ಡೀಸ್ ಇರ್ಬೋದು, ಗೌಡಾಸ್ ಇರ್ಬೋದು, ಅಲ್ಲಿ ಭಜನೆ ಕೋಲಾಟ ಮತ್ತೊಂದು ಅಲ್ಲಿ ಆಯೋಜನೆ ಮಾಡಿಕೊಂಡು ಅವರು ಕಾರ್ಯಕ್ರಮವನ್ನು ರೂಪಿಸಿರ್ತಾರೆ. ಆದ್ದರಿಂದ ನಮಗೆ ಏನು ನಮ್ಮ 2A ಒಂದು ವ್ಯವಸ್ಥಿತವಾಗಿ ಆಗದಿರೋ ಇರೋದ್ರಿಂದ ನಮಗೆ ಈ ಸರ್ಕಾರಗಳು ನಮ್ಮ ನಾಯಕರುಗಳೆಲ್ಲ ಸೇರಿ ಮತ್ತು ಹೋಗಿ ಆ ಸರ್ಕಾರಕ್ಕೆ ಒಂದು ಪ್ರೆಷರ್ ಮಾಡಿ ಅವ್ರಿಗೆ ಒಂದು ನಮ್ಮ ಸಹಾಯ ಮಾಡಿ ಅನ್ನೋ ದೃಷ್ಟಿಯಲ್ಲಿ ನಾಯಕರುಗಳೆಲ್ಲ ಸ್ವಲ್ಪ ಸಹಾಯ ಮಾಡಿದ್ರೆ ಹೋಗಿ ಸ್ವಲ್ಪ ಸಿದ್ದರಾಮಯ್ಯ ಹತ್ರ ಇರ್ಬೋದು, DK ಅವ್ರ ಹತ್ರ ಇರ್ಬೋದು, ನಮ್ಮ ನಾಯಕರುಗಳೆಲ್ಲ ಹೋಗಿ ಕೂತ್ಕೊಂಡು ಅವ್ರ ಹತ್ರ ಡಿಮ್ಯಾಂಡ್ ಮಾಡಿದ್ರೆ ಒಂದೊಂದು ಅರ್ಧ ಭಾಗ ಆಗಿಬಿಟ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ನಾವು ಮನೆಯಲ್ಲಿ ಯಾವುದೇ ಒಂದು ರಾಜಕೀಯದಲ್ಲಿರ್ಬೋದು, ಒಂದು ಉದ್ಯೋಗದಲ್ಲಿರ್ಬೋದು, ತುಂಬ ಎತ್ತರಕ್ಕೆ ಬೆಳೀತೀವಿ. ಈಗ ಉದ್ಯೋಗ ಬರೀ ಎಜುಕೇಷನ್ಗೋಸ್ಕರ ಕೊಟ್ಟಿದ್ದಾರೆ, ಅದು ನಮಗೆ ತುಂಬ ಹಿಂದುಳಿದಂಥ ವ್ಯವಸ್ಥೆ. ಸ್ವಲ್ಪ ಅನುಕೂಲ ಆಗಿರ್ಬೋದು, ಆದ್ರೂ ಕೂಡ ತುಂಬ ಕಷ್ಟಕರವಾಗಿದೆ. ನಮ್ಮ ಜನಾಂಗ ತುಂಬ ಬಡವ ಜನಾಂಗ ಆಗಿದೆ. ಅದರಿಂದ ಅಥವಾ ಅದೊಂದು ಆಗಿಬಿಟ್ರೆ ನಮಗೆ ಯಾರು ಈ ಮೇಲ್ಮಟ್ಟದಲ್ಲಿರೋ ಜನಾಂಗದ ಸರಿಸಮಾನವಾಗಿ ಹೋರಾಡೋದಕ್ಕೆ ನಮಗೆ ಒಂದು ಬಲ ಸಿಗುತ್ತೆ ಅಂತೇಳಿ ನಾನು ನಾಯಕರಲ್ಲೆಲ್ಲ ಕೇಳಿಕೊಂಡು ಮುಂದಿನ ದಿನಗಳಲ್ಲಿ ಅದೊಂದು ಹೋರಾಟ ಮಾಡಿ ಅದೊಂದು ವ್ಯವಸ್ಥಿತವಾಗಿ ಮಾಡಿದ್ರೆ ನಮ್ಗೆ ತುಂಬ ಜನಾಂಗಕ್ಕೆ ಅನುಕೂಲ ಆಗುತ್ತೆ. ನಮ್ಮ ತಾತಯ್ಯನವರು ಎಲ್ರಿಗೂ ಆ ಬುದ್ಧಿ ಕೊಡಲಿ.
ನಾಯಕರಿಗೆಲ್ಲ ಒಂದೊಂದು ವ್ಯವಸ್ಥೆ ಆಗೋಕ್ಕೆ ದಾರಿದೀಪ ಕೊಡಲಿ ಅಂತೇಳಿ ನಾನು ಕೇಳ್ಕೊತ, ನಮ್ಮ ಜನಾಂಗ ಇವತ್ತು ತುಂಬ ಹಿಂದುಳಿದ ಜನಾಂಗ, ಅದರಿಂದ ತುಂಬ ಕಷ್ಟಪಡ್ತಾ ಇದ್ದಾರೆ. ನಮ್ಮ ನಾಯಕರುಗಳು ಒಂದು ಸಂಘಟನೆ ಮುಖಾಂತರ ಅವ್ರಿಗೆ ಯಾವುದೇ ಒಂದು ವ್ಯವಸ್ಥಿತವಾಗಿ ಒಂದು ಸ್ಕಾಲರ್ಶಿಪ್ ಇರ್ಬೋದು, ಮತ್ತು ಅವ್ರಿಗೆ ಏನೋ ಒಂದು ಹೆಣ್ಮಕ್ಳಿಗೆ, ಮತ್ತು ಯಾರಾದರೂ ಸಣ್ಣ ಮಾರ್ಕ್ಸ್ ಚೆನ್ನಾಗಿ ತಗೊಂಡಿರೋರು ಇರ್ಬೋದು, ಅಂಥವ್ರಿಗೆಲ್ಲ ನಮ್ಮ ನಾಯಕರುಗಳು ಕೂಡಿ ಒಂದು ವ್ಯವಸ್ಥಿತವಾಗಿ ಕಾರ್ಯಕ್ರಮ ಹಮ್ಮಿಕೊಂಡು ಮುಂದಿನ ದಿನಗಳಲ್ಲಿ ಅವ್ರಿಗೆ ಸಹಾಯ ಮಾಡಿದರೆ ತಮಗೆಲ್ಲ ಒಂದು ಒಳ್ಳೆಯ ಕೈವಾರ ತಾತಯ್ಯ ಅನ್ನೋ ತಮಗೆಲ್ಲ ಒಳ್ಳೇದು ಮಾಡ್ತಾನೆ ಅನ್ನೋ ದೃಷ್ಟಿಯಲ್ಲಿ ನಾನು ಹೇಳ್ತಾ, ನಮ್ಮನ್ನೆಲ್ಲ ಕರೆಸಿ ಇಲ್ಲಿ ತಾವೆಲ್ಲ ಆಶೀರ್ವಾದ ಮಾಡಿ ನಮಗೆ ಮಾತನ್ನು ಕೊಟ್ಟ ತಮಗೆಲ್ರಿಗೂ ಒಂದು ಮಾತು ಮುಗಿಸ್ತೇನೆ. ಜೈ ಹಿಂದ್ ಅಂತ.
ಹೇಳಣ್ಣ.
ಫಲ್ಗುಣ ಮಾಸದ ಹುಣ್ಣಿಮೆಯಂದು ಕೈವಾರ ತಾತಯ್ಯನವರ ಜನ್ಮದಿನವಾಗಿದ್ದು, ಈ ಜನ್ಮದಿನವನ್ನು ಕರ್ನಾಟಕ ರಾಜ್ಯ ಸರ್ಕಾರ ಎಲ್ಲ ಸರ್ಕಾರಿ ಕಚೇರಿಗಳಲ್ಲಿ ವಿಜೃಂಭಣೆಯಿಂದ ಮಾಡಬೇಕು ಅಂತ ಒಂದು ಆದೇಶವನ್ನು ಮಾಡಿದೆ. ಅದರ ಜೊತೆಯಲ್ಲಿ ಕೈವಾರ ತಾತಯ್ಯನವರು ಕಾಲಜ್ಞಾನವನ್ನು ಬರೆದು ಮುಂದಿನ ದಿನಗಳಲ್ಲಿ ಆಗುವಂಥ ಆಗುಹೋಗುಗಳನ್ನು
ಎಲ್ಲಾನು ಐತೆ. ಡೈರೆಕ್ಷನ್ ಚೇಂಜ್ ಗಣೇಶಣ್ಣ ಪ್ರೇಮ್ ಇಲ್ಲ.
ಕಾಲಜ್ಞಾನದಲ್ಲಿ ಬರೆದು ಮುಂದಿನ ಜನ ಯಾವ ರೀತಿ ಇರ್ತಾರೆ, ಅವ್ರ ನಡವಳಿಕೆಗಳು ಹೇಗಿರುತ್ತೆ, ಅವರು ತಿದ್ಕೊಳ್ಬೇಕಾದ್ರೆ ಉತ್ತಮವಾದ
ಎಲ್ಲೈತೆ ನಿಂದು ಪ್ರೇಮ? ಕ್ರಾಸ್ ಪ್ರೇಮಣ್ಣ ಏನಾಗ್ತಾ ಇದೆ ಎತ್ಕೊಂಡೋಗಿ?
ಡಿಸ್ಟರ್ಬೆನ್ಸ್ ಮಾಡಲ್ಲ.
ಮಾರ್ಗದಲ್ಲಿ ಹೋಗಬೇಕಾದ್ರೆ ಯಾವ ರೀತಿ ಇರಬೇಕು, ದೈವಭಕ್ತಿ ಅಮರನಾರಾಯಣ ಸ್ವಾಮಿಯ ಸೇವಕರಾಗಿ ದೇವರ ಭಕ್ತಿಯಿಂದ ನಡ್ಕೊಂಡ್ರೆ ನಮ್ಮ ಸುತ್ತ ಇರ್ತಕ್ಕಂಥ ಪರಿಸರವನ್ನು,
ಅಲ್ಲಿ ನಿಮ್ಮದೇ ಕ್ರಾಸ್ ಪ್ರೇಮ್ ಐತೆ, ನೋಡ್ಕೊಂಡು. ಏ ಸ್ವಲ್ಪ ಸೋಮ ಜರುಗು ಸೋಮು, ಫುಲ್ ನಿನ್ ಕಡೆ ಬಂದೈತೆ.
ಸೋಮು, ನಿನ್ ಲೋಗೋ ಹಿಡ್ಕೊಂಡು ಆ ಕಡೆ ಹೋಗು.
ಅದರಲ್ಲಿರ್ತಕ್ಕಂಥ ತೊಡಕುಗಳನ್ನು ತಿದ್ದುಕೊಂಡು ಹೋಗುವಂಥ ದಿಕ್ಕಿನಲ್ಲಿ ಹೋಗಬೇಕು ಅಂತ ಕೈವಾರ ತಾತಯ್ಯನವರು ಕಾಲಜ್ಞಾನವನ್ನು ಬರೆದಿದ್ದರು.
ಹೆಂಗೆ ನೀನು ಕ್ಯಾಮ್ರಾ ಮಧ್ಯೆ ಬಂದ್ರೆ ಸೋಮು? ಈಗ ಹಿಂಗೆಲ್ಲ ಮಾಡಬಾರ್ದಪ್ಪ ನೀನು.
ಆ ಕಾಲಜ್ಞಾನವನ್ನು ಬರೀ ಒಂದು ಧರ್ಮಕ್ಕೆ, ಒಂದು ಜಾತಿಗೆ ಅಲ್ಲ ಬರೆದಿರೋದು, ಸಕಲ ಸಮಾಜಕ್ಕೆ ಅನುಕೂಲವಾಗುವಂಗೆ ನಡವಳಿಕೆಗಳನ್ನು ಅನುಕೂಲವಾಗುವಂಥ ರೀತಿಯಲ್ಲಿ ನಡವಳಿಕೆಗಳು ಇರಬೇಕು ಅನ್ನೋ ದಿಕ್ಕಿನಲ್ಲಿ ಕೈವಾರ ತಾತಯ್ಯನವರು ಕಾಲಜ್ಞಾನವನ್ನು ಬರೆದಿದ್ದರು. ಆ ಕಾಲಜ್ಞಾನವನ್ನು ಬರೆದಂಥ ಯತೀಂದ್ರರು ಈ ದಿವಸ ಫಲ್ಗುಣ ಮಾಸದ ಹುಣ್ಣಿಮೆ ಎಂದು ಜನಿಸಿ ಅವರ ದಿನಾಚರಣೆಯನ್ನು ಆಚರಿಸಲು ಸಾರ್ವಜನಿಕರು, ನಮ್ಮ ಬಲಿಜ ಕುಲ ಬಾಂಧವರು ಎಲ್ಲರೂ ಸಹಕಾರ ನೀಡಿದ್ದಾರೆ.
ಬೇಗ ಬೇಗ ಎಲ್ಲ ಬರ್ತಾಯಿದ್ದೀರಿ ಬೇಗ ಬರ್ರಿ, ಟೈಟ್ಲ್ ಹಾಕ್ಬಿಟ್ಟಿದ್ದೀನಿ. ಹಾಂ,
ಸಹಕಾರ ನೀಡಿದಂಥ ಎಲ್ಲ ಬಂಧುಗಳಿಗೆ ಧನ್ಯವಾದಗಳು. ಅದೇ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ಗುರುಕೃಪೆ ಸಿಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ಭಗವಂತನ ಕೃಪೆ ಎಲ್ರಿಗೂ ಇರಲಿ, ಅಮರನಾರಾಯಣ ಸ್ವಾಮಿಯ ಕೃಪೆ ಎಲ್ರಿಗೂ ಸಿಗಲಿ ಅಂತ ನಾನು.
ನಾಗರಿಕ ಬಂಧುಗಳಿಗೆ ಯೋಗಿ ನಾರಾಯಣ
ಫ್ರೇಮ್ ಇಲ್ಲ, ತಿರುಗಮ್ಮ
ಕೈವಾರ ತಾತಯ್ಯನವರ ಜಯಂತ್ಯೋತ್ಸವದ ಶುಭಾಶಯಗಳನ್ನು ಸಲ್ಲಿಸುತ್ತಾ,
ಎಲ್ಲ ಪ್ರೇಮಗಳು ಇಟ್ಕೊಂಡ್ರೆ ಅಷ್ಟೇ.
ಸ್ವಲ್ಪ ಈ ಕಡೆ ಟರ್ನ್ ಆಗಿ ಸರ್.
ಈ ದಿನ ಹೋಳಿ ಹುಣ್ಣಿಮೆ ವಿಶೇಷವಾದಂತಹ ದಿನ.
ಸುಮ್ಮನೆ ಇರು ಕಾರ್ತಿಕ್.
ಈ ಹೋಳಿ ಹುಣ್ಣಿಮೆ ದಿನ ಅಮರ ನಾರಾಯಣೇಂದ್ರ ನಾರಾಯಣ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವವನ್ನು ರಾಜ್ಯಾದ್ಯಂತ ಸರ್ಕಾರಿ ಗೌರವಗಳಿಂದ ಸರ್ಕಾರಿ ಹಬ್ಬವಾಗಿ ಆಚರಣೆ ಮಾಡ್ತಾ ಇರುವಂಥದ್ದು ತುಂಬ ಹೆಮ್ಮೆಯಾದಂಥ ವಿಚಾರ.
ಶಿವರಾಮನ್ ಶಿವರಾಮ್ ಆ ಕಡೆ
ಯೋಗಿ ನಾರಾಯಣ ಕೈವಾರ ತಾತಯ್ಯನವರು ತತ್ವ ಜ್ಞಾನಿಗಳು, ಮಹಾನ್ ಜ್ಞಾನಿಗಳು. ಅಂತ ಒಂದು ಮಹಾನ್ ಪುರುಷ ಹುಟ್ಟಿ ಕಾಲಜ್ಞಾನ ಎಂಬಂತಹ ಒಂದು ತತ್ವ ಪುಸ್ತಕವನ್ನು ಬರೆದು, ಸದರಿ ಕಾಲಜ್ಞಾನ ಪುಸ್ತಕದಲ್ಲಿ ಮುಂದೆ ಆಗುವ ಭವಿಷ್ಯವನ್ನು ಬರೆದಂತಹ ಮಹಾನುಭಾವರವರು. ಸದರಿ ಮಹಾನುಭಾವ ಇಡೀ ಲೋಕಕ್ಕೆ ಬರೆದಂತಹ ಒಂದು ಕಾಲಜ್ಞಾನ ಆಗಿರ್ತದೆ ಅದು. ಆ ಕಾಲಜ್ಞಾನದಲ್ಲಿ ಬರೆದಿರುವಂಥ ಪ್ರತಿಯೊಂದು ತತ್ವಗಳು ಚಾಚು ತಪ್ಪದಿರ ಇದುವರೆಗೂ ನಡ್ಕೊಂಡು ಬರ್ತಾ ಇದೆ. ಅದಕ್ಕೆಲ್ಲ ನಿಮಗೆಲ್ಲ ಗೊತ್ತಿರೋಂಥ ವಿಚಾರಗಳೇ. ಅಂತಹ ಒಂದು ಮಹಾನುಭಾವ ಅವರು ಇಲ್ಲಿ ಜನಿಸಿ ಈ ಲೋಕ ಕಲ್ಯಾಣಕ್ಕಾಗಿ ಈ ಕಾಲಜ್ಞಾನವನ್ನು ಬರೆದಂತಹ ಈ ಕೈವಾರ ತಾತ ಜಯಂತ್ಯೋತ್ಸವವನ್ನು ಈ ದಿನ ನಾವು ಆನೇಕಲ್ ಪಟ್ಟಣದಲ್ಲಿ ಎಲ್ಲ ನಾಗರಿಕರ ಸಹಾಯದಿಂದ, ಬಂಧು ಬಾಂಧವರ ಸಹಾಯದಿಂದ ಈ ಒಂದು ಜಯಂತ್ಯೋತ್ಸವವನ್ನು ಅತಿ ವಿಜೃಂಭಣೆಯಾಗಿ ಮಾಡಿರ್ತೇವೆ. ಮುಂದಿನ ವರ್ಷದಲ್ಲಿ ಇನ್ನೂ ಹೆಚ್ಚಿನವಾಗಿ ವಿಜೃಂಭಣೆಯಿಂದ ಈ ಒಂದು ಜಯಂತ್ಯೋತ್ಸವವನ್ನು ಮಾಡೋದಕ್ಕೆ ಆ ಕೈವಾರ ತಾತಯ್ಯ ನಮಗೆ ಆಶೀರ್ವಾದ ಮಾಡಬೇಕು ಅಂತ ಈ ಇದರಲ್ಲಿ ಕೇಳ್ಕೊಳ್ಳುತ್ತಾ, ಕಾಲ ಕಾಲಕ್ಕೆ ಮಳೆ ಬೆಳೆ ಬೆಳೆ ಆಗಬೇಕು ಅಂತ ಕೈವಾರ ತಾತನಲ್ಲಿ ಕೇಳಿಕೊಳ್ಳುತ್ತಾ, ಲೋಕದಲ್ಲಿ ಎಲ್ಲರಿಗೂ ಸುಭಿಕ್ಷವಾಗಿರಲಿ ಅಂತ ಕೈವಾರ ತಾತನಲ್ಲಿ ಕೇಳ್ಕೊಂತ ಈ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.
299ನೇ ಕೈವಾರ ನಾರಾಯಣ ತಾತಯ್ಯನವರ ಜಯಂತ್ಯೋತ್ಸವವನ್ನು ಆನೇಕಲ್ ತಾಲೂಕಿನಲ್ಲಿ ಮತ್ತು ಆನೇಕಲ್ ನಗರದಲ್ಲಿ ವಿಜೃಂಭಣೆಯಿಂದ ಬಲಜ ಕುಲ ಬಾಂಧವರು ನಡೆಸ್ಕೊಟ್ಟಿದ್ದೀವಿ. ಮತ್ತು ಇನ್ನು ಬರೋ ವರ್ಷ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇನ್ನೂ ಒಳ್ಳೊಳ್ಳೆ ಕಾರ್ಯಗಳನ್ನು ಕೈವಾರ ನಾರಾಯಣ ತಾತಯ್ಯನವರ ಆಶೀರ್ವಾದ ನಮ್ಮ ಕುಲ ಬಾಂಧವರು ಮತ್ತು ಎಲ್ಲ ನಮ್ಮ ಆನೇಕಲ್ ನಾಗರಿಕರಿಗೆ ಒಳ್ಳೆಯದನ್ನು ಮಾಡಲಿ ಅಂತೇಳಿ ಈ ದಿನ ಕೈವಾರ ನಾರಾಯಣ ತಾತಯ್ಯನವರ ಪರವಾಗಿ ಮತ್ತು ಆನೇಕಲ್ ನಗರ ಮತ್ತು ನಮ್ಮ ಬಲಜ ಕುಲ ಬಾಂಧವರಿಗೆ ಧನ್ಯವಾದಗಳನ್ನು ತಿಳಿಸ್ತಾ
ಒಂದು ಕಚೇರಿಯಲ್ಲಿ ನಮ್ಮ ಎಲ್ಲ ಜನಾಂಗದ ಹಿರಿಯರು, ಮುಖಂಡರು, ಮಾತೆಯರೊಂದಿಗೆ ಇವತ್ತು ಒಂದು ಅದ್ದೂರಿಯಾಗಿ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದಂಥ ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಆಡಳಿತ ವರ್ಗಕ್ಕೂ ಕೂಡ ನಾನು ನಮ್ಮ ಬಲಿಜ ಜನಾಂಗದ ವತಿಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲ ನಮ್ಮ ಹಿರಿಯರಿಗೂ ನಾನು ವಂದಿಸುತ್ತಾ, ನಾವು ಒಂದು ತಿಳ್ಕೊಬೇಕಾಗುತ್ತೆ, ಎಂಥ ದೇವರಾದರೂ ಕೂಡ ಆ ದೇವರಿಗೆ ಮತ್ತು ಮನುಷ್ಯನಿಗೆ ಒಂದು ಗುರಿ ಮುಟ್ಟಬೇಕು ಅಂತ ಹೇಳಿದ್ರೆ ಗುರುವಿನ ದಾರಿ ತುಂಬ ಇಂಪಾರ್ಟೆಂಟು. ಆ ಗುರು ನಮಗೆ ಏನೋ ದಾರಿಯನ್ನು ತೋರಿಸ್ತಾನೋ ಆ ದಾರಿನಲ್ಲಿ ಹೋದಾಗಲೇ ಮಾತ್ರ ನಾವು ಗುರುವನ್ನು ಮುಟ್ತೀವಿ. ಅಂತಹ ತ್ರಿಕಾಲ ಜ್ಞಾನ ಹೊಂದಿರುವಂತಹ ನಮ್ಮ ಕೈವಾರ ತಾತ ಅವರ ಒಂದು ಜಾತಿಯಲ್ಲಿ ನಾವು ಹುಟ್ಟಿದ್ದೀವಿ ವಿನ ನಮ್ಮ ಜಾತಿಯಲ್ಲಿ ಅವ್ರು ಹುಟ್ಟಿರೋದು ಅಂತ ಹೇಳೋದಕ್ಕಿಂತ ಅವ್ರ ಜಾತಿಯಲ್ಲಿ ನಾವು ಹುಟ್ಟಿರೋದು ಒಂದು ಹೆಮ್ಮೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ.
ಇದೇ ರೀತಿ ಪ್ರತಿ ವರ್ಷ ಇನ್ನೂ ಅದ್ದೂರಿಯಾಗಿ ಒಂದು ಕೈವಾರ ತಾತ ಜಯಂತಿಯನ್ನ ನಡ್ಸ್ಕೊಂಡು ಹೋಗ್ಲಿ ಅಂತ ಕೇಳ್ಕೊಂತ, ಮತ್ತೆ ಎಲ್ಲ ನಮ್ಮ ಆನೇಕಲ್ಲು ಕುಲ ಬಾಂಧವರೆಲ್ಲ ಸೇರಿ ಇಡೀ ತಾಲೂಕಿನಾದ್ಯಂತ ಕೈವಾರ ತಾತಯ್ಯನ ರಥಯಾತ್ರೆಗಳೆಲ್ಲ ಸರ್ಜಾಪುರ, ಅತ್ತಿಬೆಲೆ ಭಾಗದಲ್ಲೆಲ್ಲ ಮಾಡ್ತಾ ಇದ್ದಾರೆ. ಆನೇಕಲ್ಲಲ್ಲಿ ವಿಶೇಷವಾಗಿ ನಮ್ಮ ಆನೇಕಲ್ನಲ್ಲಿ ಎಲ್ಲ ಹಿರಿಯರು, ನಮ್ಮ ಕುಲ ಬಾಂಧವರೆಲ್ಲ ಸೇರಿ ಅದ್ದೂರಿಯಾಗಿ ಒಂದು ಪಲ್ಲಕ್ಕಿ ಮತ್ತೆ ಬೆಳ್ಳಿ ರಥ ಯಾತ್ರೆಯನ್ನು ಮಾಡ್ತಾ ಸುಮಾರು ಒಂದು 12ರಿಂದ 15 ಕಲಾ ತಂಡಗಳು ಮತ್ತೆ ಕಲಶವನ್ನು ಹೊತ್ತಂತ ಒಂದು ಮಾತೆಯರದೆಲ್ಲಾನು ಒಂದು ನಮ್ಮ ರಾಜಬೀದಿಗಳಲ್ಲಿ ಒಂದು ಅದ್ದೂರಿಯಾಗಿ ಒಂದು ಕಾರ್ಯಾಚರಣೆ, ಒಂದು ವಿಧಾನವಾಗಿ ನಮ್ಮ ಕೈವಾರ ತಾತಯ್ಯನವರ ಜಯಂತಿಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಅಪೇಕ್ಷೆ ಪಟ್ಟಿದ ಪ್ರಕಾರ ಇದು ಮೂರನೇ ವರ್ಷ ನಾವು ಮತ್ತೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇದು ಕೇವಲ ನಮ್ಮ ಬಲಿಜ ಜನಾಂಗದ ಅಷ್ಟೇ ಅಲ್ಲದೆ ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಹಿರಿಯರು ಮತ್ತು ಗುರುಗಳು ಅಂತ ಹೇಳಿದ್ರೆ ಬರೀ ಜನಾಂಗಕ್ಕೆ ಅನ್ನೋದಲ್ದಿರ ಎಲ್ಲ ಜನಾಂಗಕ್ಕೂ ಆಗ್ತಾರೆ. ಸೊ ಎಲ್ಲ ಜನಾಂಗದ ಹಿರಿಯರು, ಮುಖಂಡರು, ಮಾತೆಯರು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಕೈವಾರ ತಾತ ಜಯಂತಿಯನ್ನು ಯಶಸ್ವಿ ಮಾಡಬೇಕು ಅಂತ ಹೇಳಿ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಕೋರ್ಕೊತಾ ಇದ್ದೀನಿ. ನಮ್ಮ ಮಾಧ್ಯಮ ಮಿತ್ರರಿಗೂ ಕೂಡ ಧನ್ಯವಾದಗಳು.
ನಾರಾಯಣಾಯದ ಈ ಚಿಹ್ನೆ ನಮ್ಮ ತಾತಯ್ಯನವರು ನಮ್ಮ ಕುಲ ಬಾಂಧವರಿಗೆ ಹಾಗೂ ಸರ್ವ ಎಲ್ಲ ಸಾರ್ವಜನಿಕ ಜನಕ್ಕೂ ಕೊಟ್ಟಂಥ ಒಂದು ಶ್ಲೋಕ ಓಂ ನಮೋ ನಾರಾಯಣಾಯ. ಆದರೆ ಈ ದಿನ ನಮಗೆ ಈ ನರಸಿಂಹಸ್ವಾಮಿ ಹುಣ್ಣಿಮೆ ಮತ್ತು ಕದ್ರಿ ಹುಣ್ಣಿಮೆ ಇಂಥ ಒಂದು ದಿನದಲ್ಲಿ ನಮ್ಮ ಯೋಗಿ ನಾರಾಯಣ ತಾತಯ್ಯನವರು ಜನಿಸಿದಂಥ ದಿನ.